Agni, forever on fire.
ಇನ್ನು ಜಾತಿ ಗಣತಿ ವರದಿಯನ್ನ ಜಾರಿ ಮಾಡುವಂತೆ ಬಿಜೆಪಿಯಿಂದಲೂ ಕೂಡ ಒತ್ತಡ ಹೇರೋದಕ್ಕೆ ಅಂತ ಸಿದ್ಧತೆಯನ್ನ ಮಾಡಲಾಗ್ತಾ ಇದೆ. ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಅಂತ ಬೇಡಿಕೆ ಇಡೋದಕ್ಕೆ ಬಿಜೆಪಿ ಕೂಡ ತಯಾರಿ ಮಾಡ್ಕೊಳ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ಈ ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರಾಜಕೀಯ ಲಾಭವನ್ನ ಪಡೆದುಕೊಳ್ಳೋದಕ್ಕೆ ಅಂತ ಎರಡೂ ಪಕ್ಷಗಳು ಈಗ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ಹಿಂದುಳಿದ ವರ್ಗಗಳು, ಒ ಬಿ ಸಿ ಸಮುದಾಯ, ಈ ಎಲ್ಲ ಸಮುದಾಯಗಳ ಒಂದು ಮತಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾವೆ ಇಡೀ ರಾಜ್ಯದಾದ್ಯಂತ. ಇದೇ ಕಾರಣಕ್ಕಾಗಿ ಆ ಸಮುದಾಯಗಳನ್ನ ತಮ್ಮತ್ತ ಸೆಳೆಯೋದಕ್ಕೆ ಅಂತ ಇದೀಗ ಎರಡೂ ಪಕ್ಷಗಳು ತಯಾರಿ ಮಾಡ್ಕೊಳ್ತಾ ಇದೆ. ಒಂದೆಡೆ ರಾಜ್ಯ ಸರ್ಕಾರ ಕೂಡ ಈ ವರದಿಯನ್ನ ಜಾರಿ ಮಾಡಲೇಬೇಕು ಅಂತ ತಯಾರಿ ಮಾಡ್ಕೊಳ್ತಾ ಇದೆ. ಮತ್ತೊಂದೆಡೆ ಜಾತಿ ಗಣತಿ ವರದಿಯನ್ನ ಆದಷ್ಟು ಬೇಗ ಬಿಡುಗಡೆ ಮಾಡೋದಕ್ಕೆ ಬಿಜೆಪಿ ಕೂಡ ಬೇಡಿಕೆ ಇಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದೆ. ಸರ್ಕಾರದ ಎದುರು ನಿಯೋಗ ತೆರಳಿ, ಅಂದ್ರೆ ಬಿಜೆಪಿಯ ಒಂದು ನಿಯೋಗ ತೆರಳಿ ವರದಿಯನ್ನ ಬಿಡುಗಡೆಗೆ ಒತ್ತಾಯ ಹೇರೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈಗಾಗಲೇ ಜಾತಿ ಗಣತಿ ವರದಿಯ ಒಂದು ಬಿಡುಗಡೆಗೆ ವಿರೋಧ ಇಲ್ಲ ಅಂತ ಬಿಜೆಪಿ ಕೂಡ ಹೇಳಿತ್ತು. ಆಯಿತು, ಜಾತಿ ಗಣತಿಯನ್ನ ಮಾಡಿಸಿದಿರಿ, ಆ ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ನಮ್ದು ಯಾವುದೇ ವಿರೋಧ ಇಲ್ಲ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕೂಡ ಹೇಳಿತ್ತು. ಆದರೆ ಪ್ರಬಲ ಸಮುದಾಯಗಳ ನಾಯಕರಿಂದ ಒಂದು ವಿರೋಧ ಕೂಡ ವ್ಯಕ್ತವಾಗಿತ್ತು. ಪ್ರಬಲ ಸಮುದಾಯಗಳು, ಪ್ರಬಲ ಸಮುದಾಯದ ನಾಯಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಇದರ ಹೊರತಾಗಿ ಎರಡೂ ಪಕ್ಷದಲ್ಲಿ ಇರುವಂತಹ ಹಿಂದುಳಿದ ವರ್ಗಗಳ ನಾಯಕರು, ಒ ಬಿ ಸಿ ಸಮುದಾಯದ ನಾಯಕರು ಈ ವರದಿಯನ್ನ ಜಾರಿ ಮಾಡಲೇಬೇಕು ಅಂತ ಪಟ್ಟು ಹಿಡಿತಾ ಇದ್ದಾರೆ. ಇನ್ನು ಬಿಜೆಪಿ ಕೂಡ ಇದರ ಒಂದು ರಾಜಕೀಯ ಲಾಭ ಪಡೆಯೋದಕ್ಕೆ ಅಂತ ಮುಂದಾಗ್ತಾ ಇದೆ. ನಾವೇನಾದ್ರೂ ಹಿಂದೆ ಉಳಿದಿದ್ದೇ ಆದ್ರೆ, ವರದಿಯನ್ನ ನಾವೇನಾದ್ರೂ ವಿರೋಧ ಮಾಡದ್ದೇ ಆದ್ರೆ ಆ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳು, ಇನ್ನು ಅದೇ ರೀತಿ ಒ ಬಿ ಸಿ ಸಮುದಾಯಗಳ ಒಂದು ಬೆಂಬಲವನ್ನು ಕಳೆದುಕೊಳ್ಳಬಹುದು ಅನ್ನುವಂತಹ ಒಂದು ಭೀತಿ ಬಿಜೆಪಿಗೂ ಕೂಡ ಎದುರಾಗ್ತಾ ಇದೆ. ದಸರಾ ಬಳಿಕ ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಯೋಜನೆಯನ್ನ ಕೂಡ ಬಿಜೆಪಿ ರೂಪಿಸೋದಕ್ಕೆ ಅಂತ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ದಸರಾ ಆದ ಬಳಿಕ ಆದಷ್ಟು ಬೇಗ ಇದನ್ನ ಜಾರಿ ಮಾಡಿಸೋದಕ್ಕೆ ಅಂತ ಬಿಜೆಪಿ ಕೂಡ ಒತ್ತಡ ಹೇರೋದಕ್ಕೆ ಮುಂದಾಗತ್ತೆ. ಜಾತಿ ಗಣತಿ ವರದಿ ಬಿಡುಗಡೆ ಆಗಿದ್ದೇ ಆದ್ರೆ ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ಹೇರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಜಾತಿ ಗಣತಿಯ ಲೆಕ್ಕಾಚಾರ ಏನೋ ನೀವು ಮಾಡಿಸಿದ್ರಿ, ವರದಿಯೇನೋ ಬಿಡುಗಡೆ ಮಾಡಿದ್ರಿ, ಆದರೆ ಬಲಹೀನ ಸಮುದಾಯಗಳು ಏನಿದಾವೆ ಅವುಗಳ ಅಭಿವೃದ್ಧಿಗೆ ನೀವು ಮುಂದಾಗಬೇಕು ಅಂತ ಸಮುದಾಯಗಳು ಕೂಡ ಒತ್ತಡ ಹೇರುವಂತಹ ಸಾಧ್ಯತೆಗಳು ಕೂಡ ಇದೆ. ಆ ಸಮುದಾಯಗಳ ಜೊತೆಯಲ್ಲಿ ನಿಂತ್ಕೊಂಡು ಶಕ್ತಿ ವೃದ್ಧಿಸಿಕೊಳ್ಳುವಂತಹ ಒಂದು ಲೆಕ್ಕಾಚಾರದಲ್ಲಿ ಬಿಜೆಪಿ ಕೂಡ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ವಾರಾಂತ್ಯದ ಒಳಗಾಗಿ ಬಿಜೆಪಿ ಹಿಂದುಳಿದ ವರ್ಗಗಳ ನಾಯಕರ ಒಂದು ಸಭೆ ಕೂಡ ನಡೀತಾ ಇದೆ. ಸಭೆಯಲ್ಲಿ ಮುಂದಿನ ಕಾರ್ಯತಂತ್ರ ಯಾವ ರೀತಿಯಾಗಿ ಇರಬೇಕು ಅಂತ ಬಿಜೆಪಿ ನಾಯಕರು ಚರ್ಚೆ ಕೂಡ ಮಾಡಲಿದ್ದಾರೆ.